ಮಾಗಡಿಯಲ್ಲಿ ಹೇಮಾವತಿ ವಿಚಾರವಾಗಿ ವಿವಿಧ ಸಂಘ ಸಂಸ್ಥೆಗಳಿಂದ ತುರ್ತು ಸುದ್ದಿಗೋಷ್ಠಿ. ಮಾಗಡಿಗೆ ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಮುಖಾಂತರ ನೀರು ತುಂಬಿಸಲು ಸರ್ಕಾರದಿಂದ ಈಗಾಗಲೇ ಚಾಲನೆಗೊಂಡಿರುವ ಕಾಮಗಾರಿಗೆ ತುಮಕೂರು ಜಿಲ್ಲೆಯ ಬಿಜೆಪಿ ನಾಯಕರು ವಿರೋಧ ವ್ಯಕ್ತಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಾಲೂಕಿನ ರಾಜ್ಯ ಹೆದ್ದಾರಿಯಾದಂತಹ ಮರೂರು ಹ್ಯಾಂಡ್ ಪೋಸ್ಟ್ ಬಳಿ ರಸ್ತೆ ತಡೆದು ಪ್ರತಿಭಟನೆ ಮಾಡುವುದಾಗಿ ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕ ಎಎಚ್ ಬಸವರಾಜು ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಬಿಎಂಪಿ ವಿರೋಧ ಪಕ್ಷದ ನಾಯಕ ಎಎಚ್ ಬಸವರಾಜು, ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್, ವಿದ್ಯಾರ್ಥಿ ಮಿತ್ರ ರವಿಕಿರಣ್, ಮಾಡ್ಬಾಳ್ ಜಯರಾಮ್, ದೊಡ್ಡಿ ಲಕ್ಷ್ಮಣ್, ಯುವ ಮುಖಂಡ ಕಿರಣ್, ಚಂದುರಾಯನಹಳ್ಳಿ ವನಜ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ, ನಿಮ್ಮದೇ ಇವತ್ತು ವಿಶೇಷವಾಗಿ ನಮ್ಮ ತಾಲೂಕಿಗೆ ಒಂದು ಮೊದಲನೇ ಧ್ವನಿಯಾಗಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ, ಇವತ್ತು ಬೆಳಗ್ಗೆಯಿಂದ ಪಕ್ಷಾತೀತವಾಗಿ ಎಲ್ಲ ತಾಲೂಕಿನ ಸಂಘಟನೆಗಳು ಒಗ್ಗಟ್ಟಿನಲ್ಲಿ ಒಕ್ಕರಳಿನಿಂದ ಒಂದು ಚಿಂತನೆಯನ್ನು ಪ್ರಾರಂಭ ಮಾಡಿ, ಇದೇನು ಹಿಂದೆ ಇವತ್ತು ಮಾಡಿದ್ದೇನಲ್ಲ, ಇದು ಹಿಂದೆ ಇದ್ದಂಥ ಸರ್ಕಾರದಲ್ಲಾಗಿರ್ತಕ್ಕಂಥ ಕಾನೂನಾತ್ಮಕವಾಗಿ ಏನು ಅಂಬೇಡ್ಕರ್ ಅವರು ಏನು ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ಆ ಸಂವಿಧಾನದಂತೆ ಈ ಎರಡೂ ಜಿಲ್ಲೆಗೆ ನೀರಿನ ಅವಶ್ಯಕತೆ ಏನೇನು, ಯಾವ್ಯಾವ ತಾಲೂಕಿಗೆ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಟಿ ಎಮ್ ಸಿಯನ್ನು ನಿಗದಿ ಮಾಡಬೇಕು, ಯಾವ ನಾಲೆಯಿಂದ ತಗೋಬೇಕು, ಯಾವ ಒಂದು ಡ್ಯಾಮಿಂದ ತಗೋಬೇಕು ಅಂತಕ್ಕಂಥದ್ದು ನಾವೇನು ಇವತ್ತು ಇಲ್ಲಿ ಕೂರ್ತಿರ್ತಕ್ಕಂಥ ಎಲ್ಲ ಮುಖಂಡರು ಯಾರೂ ಬರ್ಕೊಂಡಿಲ್ಲ. ನಾವು ಹಿಂದೆ ಆಗಿರ್ತಕ್ಕಂಥದ್ದನ್ನ ಕಾನೂನಾತ್ಮಕವಾಗಿ ಕೊಡಿ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ತುಮಕೂರು ಜಿಲ್ಲೆಯಲ್ಲಿ ನಾವಿಲ್ಲಿಂದ ಕಳಿಸ್ಬಿಡಲ್ಲ ನೀರು ಅಂತ ಹೇಳಿ ಮಾಡ್ತಾ ಇರೋದು ನಾನು ಮೊದಲನೇದಾಗಿ ಖಂಡಿಸ್ತೀನಿ. ಯಾಕೆಂದರೆ ಯಾರು ಪ್ರಾರಂಭ ಮಾಡಿದ್ರು ಅವರು ಒಬ್ಬರು ಸಚಿವರಾಗಿ ಅವತ್ತೇನು ಮಾಡ್ತಾಯಿದ್ರು, ಅವರೇ ಸರ್ಕಾರದಲ್ಲಿದ್ದರು, ಅವರೇ ಸಚಿವರಾಗಿದ್ರು, ಜಿಲ್ಲೆ ಸಚಿವರಾಗಿದ್ದರು, ಅವತ್ತೇನು ಮಾಡ್ತಾಯಿದ್ರು? ಇವತ್ತು ರಾಜಕೀಯಕ್ಕೋಸ್ಕರ ಈ ಒಂದು ನೀರಿನಲ್ಲಿ ಆಟ ಆಡಬಾರ್ದು, ರೈತರ ಜೊತೆ ಚೆಲ್ಲಾಟ ಆಡಬಾರ್ದು, ಗ್ರಾಮೀಣ ಪ್ರದೇಶದ ಜನತೆ ಜೊತೆ ಕುಸ್ತಿ ಆಗಬಾರ್ದು. ಇಂಥ ವಾತಾವರಣನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಮೊದಲನೇದಾಗಿ ನಾನು ತಾಲೂಕಿನ ಒಬ್ಬ ರೈತನ ಮಗನಾಗಿ ನಾನು ಖಂಡಿಸ್ತೀನಿ. ಯಾವುದೇ ಪಾರ್ಟಿ ಅಲ್ಲ, ಯಾವುದೇ ವ್ಯಕ್ತಿ ಅಲ್ಲ ನಾನು. ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ರೈತ ಮುಖಂಡರು, ಪಕ್ಷಾತೀತವಾಗಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರೂ ಚಿಂತಕರು ಏನು ಸೇರಿದ್ದೀವಿ. ನಾನು ಒಬ್ಬ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಲೋಕೇಶ್ ಅವರು ರಾತ್ರಿ ಫೋನ್ ಮಾಡಿ ಹಿಂಗಿಂಗೆ ಅಂತ ಹೇಳಿದ್ರು. ನಾನು ಈ ತಾಲೂಕಿನ ಒಬ್ಬ ಚಿಂತನಕ, ಈ ಒಬ್ಬ ರೈತನ ಮಗನಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ಯಾವುದೇ ಸಂದರ್ಭದಲ್ಲಿ ತಾಲೂಕಿಗೆ ಅನ್ಯಾಯ ಆಗೋದಕ್ಕೆ, ಅನ್ಯಾಯ ಆಗ್ತಾ ಇದೆ ಅಂದಾಗ ಯಾವುದೇ ಮುಖಂಡರು ಕರೆದಾಗ ಮೊದಲನೇ ಅವ್ರ ಜೊತೆಲಿ ಹೆಜ್ಜೆಯನ್ನು ಹೆಜ್ಜೆ ಹಾಕ್ತೇನೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಇವತ್ತು ಬೀದಿ ಹಾಕಿ ಪ್ರತಿಭಟನೆ ಮಾಡ್ತಾರೆ.
ಇವತ್ತು ಅನಿವಾರ್ಯ ಅನಿವಾರ್ಯ ಇವತ್ತು ನಾಳೆ ಇಪ್ಪತ್ತ ನಾಲ್ಕನೇ ತಾರೀಕು ಮೊದಲನೇ ಸಾಂಕೇತಿಕವಾಗಿ ನಮ್ಮೆಲ್ಲ ಮುಖಂಡರು ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಒಂದು ಹೈವೇನ ತಡೆ ಒಡ್ಡ ಮುಖೇನ ಗಮನ ಸೆಳೀಬೇಕು ರಾಜ್ಯ ಸರ್ಕಾರಕ್ಕೆ ಅಂತ ತೀರ್ಮಾನವನ್ನು ಮಾಡಿದ್ದಾರೆ.
ಅಲ್ಲಿ ನಾವು ಹೋಗೋಣ, ಅವ್ರು
ಅದಕ್ಕೆ ತಾಲೂಕಿನ ಎಲ್ಲ ಈಗಿರ್ತಕ್ಕಂಥ ಹಾಲಿ ಶಾಸಕರಾದಂಥ ಬಾಲಣ್ಣವರು, ಹಿಂದೆ ಬಾಲಣ್ಣವ್ರು ಹೇಳ್ತಾ ಇದ್ರು, ಒಂದು ಕೋಟೆ ಮೈದಾನ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಹೇಮಾವತಿ ತಂದ್ಬಿಡೋಕ್ಕಾಗುತ್ತಾ ಅಂತ. ಸನ್ಮಾನ್ಯ ಎಚ್ ಎಂ ರೇವಣ್ಣವರು ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದ್ದ ದಿನವನ್ನು ನೆನಪು ಮಾಡಿಕೊಂಡು ಇವತ್ತು ಬರುವಂಥದ್ದಕ್ಕೆ ಅವಕಾಶ ಇರ್ತಕ್ಕಂಥದ್ದನ್ನ ಬಾಲಕೃಷ್ಣವರು ಹೆಜ್ಜೆ ಹಾಕೋ ಮುಖೇನ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಎ ಮಂಜಣ್ಣವರು ಅವರು ಈ ಕಾರ್ಯಕ್ರಮಕ್ಕೆ ಒಂದು ಸಾರಿ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಋಣವನ್ನು ತೀರಿಸುವಂಥ ಕೆಲಸ ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ಅದಕ್ಕೆ ಪಕ್ಷಾತೀತವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರಸಾದ್ ಗೌಡರು ಕಳೆದ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದರು, ಅವ್ರನ್ನೂ ಕರೆಯೋಣ ಮುಖೇನ ಎಲ್ಲರೂ ಒಗ್ಗಟ್ಟಿನಿಂದ ಬಂದು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ತಾಲೂಕಿನ ಜನತೆ ಪರವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಮೂರು ಜನ, ಸನ್ಮಾನ್ಯ ಬಾಲಣ್ಣವರು, ಸನ್ಮಾನ್ಯ ಎ ಮಂಜಣ್ಣ ಮತ್ತು ಪ್ರಸಾದ್ ಗೌಡರು, ಇಷ್ಟು ಜನ ಎಚ್ ಎಂ ರೇವಣ್ಣವರು ಪ್ರಾರಂಭ ಮಾಡಿದಂತ ಅದೇ ಹೇಳಿದ್ರು ಪಾಪ ಅವರೇ, ಅವ್ರನ್ನೂ ಬರುವಂಥದಕ್ಕೆ ಬಂದು ಕೈ ಜೋಡಿಸಿ, ಯಾಕೆಂದ್ರೆ ಅವ್ರು ಪ್ರಾರಂಭ ಮಾಡಿದ್ದು.
ಎಚ್ ಎಂ ರೇವಣ್ಣ ಹಾಂ, ಅವು ಅವ್ರನ್ನೂ ಕರೆಸಿ.
ಇವತ್ತು ಅವ್ರು ಹೋರಾಟ ಮಾಡಬೇಕಾಗ್ತದೆ. ಯಾಕೆಂದರೆ ಸರ್ಕಾರದಲ್ಲಿ ಇವತ್ತು ಕ್ಯಾಬಿನೆಟ್ ದರ್ಜೆ ಸ್ಥಾನದಲ್ಲಿದ್ದಾರೆ, ಅವರು ಬರಬೇಕು. ಅದಕ್ಕೆ ಕರೆಯುವಂಥದಕ್ಕೆ ನಮ್ಮೆಲ್ಲ ಮುಖಂಡರು ಮಾಡ್ತಾರೆ, ಬರಬೇಕು ಅಂತ ನಾನು ವಿನಂತಿಯ ತಮ್ಮ ಕಣ್ಣನ್ನು ಸಹಿತ ಮನವಿ ಮಾಡ್ತಾ, ಒಟ್ಟಾರೆ ಅವತ್ತು ಇಪ್ಪತ್ನಾಲ್ಕನೇ ತಾರೀಕು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಯಶಸ್ವಿ ಆಗಬೇಕು. ಇದೊಂದು ಸೆನ್ಸಿಟಿವ್ನ ಪ್ರಾರಂಭ ಮಾಡಿರೋವಾಗ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ನಾವೂ ಬಸ್ಸು ಮನಗಕ್ಕೇನು ಇದಿಲ್ಲ, ಬಸ್ಸೇ ಬರ್ದಿದ್ದಂಗೆ ಆಗೋಗ್ಬಿಡ್ತದೆ, ಅದು ನೋಡ್ಕೋಬೇಕಾಗ್ತದೆ. ಅಂಥ ಪರಿಸ್ಥಿತಿಗೆ ಹೋಗೋದು ಬೇಡ. ಸಾಂಕೇತಿಕವಾಗಿ ಸೌಹಾರ್ದಯುತವಾಗಿ ಒಂದು ಕಾನೂನೇನು ತಿದ್ದುಪಡಿಯಾಗಿದೆ ನೀರಾವರಿ ಯೋಜನೆಯಲ್ಲಿ. ಇವತ್ತಿನ್ನೂ ಮುನ್ನೂರು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ನಮ್ಮ ತಾಲೂಕಿಗೆ ಕಾಮಗಾರಿ ಆಗಬೇಕಾಗಿದೆ. ಅರವತ್ತಾರು ಕೆರೆಗಳು ನೀರು ತುಂಬಿಸ್ಬೇಕಾದ್ರೆ ಅಂಥ ಕಡೆ ಗಮನ ಕೊಡಲಿ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಅಂಥ ಕಡೆ ಸರ್ಕಾರಕ್ಕೆ ಗಮನ ಸೆಳೀಲಿ, ಸರ್ಕಾರಕ್ಕೆ ಹೋರಾಟ ಮಾಡಲಿ, ನಾವು ಬೆಂಬಲ ಕೊಡೋಣ. ಎಲ್ಲೋ ಒಂದು ಕಡೆ ಒಳ್ಳೆ ಕೆಲಸಕ್ಕೆ ಅಡ್ಡಿ ಆಗೋದು ಬೇಡ. ಅವ್ರ ಜೊತೆಲೂ ಪಕ್ಷದ ವತಿಯಲ್ಲೂ ಏನು ಮಾತಾಡಬೇಕು ಅದ್ರ ಅದನ್ನು ಸಹಿತ ನಾನು ಮಾತಾಡೋರಿದ್ದೀನಿ. ಒಟ್ಟಾರೆ ಪಕ್ಷಕ್ಕಿಂತ ತಾಲೂಕಿನ ಜನತೆಯ ಹಿತ ಮುಖ್ಯ ಅನ್ನೋದು ಗುರಿ ಇಟ್ಕೊಂಡು ನಾವು ಯಾವುದೇ ನಿರ್ಣಯ ತೆಗೆದುಕೊಳ್ಳಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಈ ಕಾಮಗಾರಿ ಸ್ಟಾರ್ಟ್ ಮಾಡಿರೋದು ಉಪಮುಖ್ಯಮಂತ್ರಿಗಳು, ಅವ್ರ ಗಮನ ಸೆಳೀತಾರೆ ಸರ್. ಏಕೆಂದರೆ ಎಕ್ಸ್ಪ್ರೆಸ್ ಕೆನಾಲು ಅವರೇ ಜಲಸಂಪನ್ಮೂಲ ಸಚಿವರಾಗಿರೋದ್ರಿಂದ ಈಗ ಅದನ್ನೇ ವಿರೋಧ ಜಾಸ್ತಿ ಆಗಿದೆ. ಅದಕ್ಕೆ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಆಗೋದೇನಾರು ಮಾಡ್ತೀರಾ ಸರ್?
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರು ನಮ್ಮ ತಾಲೂಕಿಗೆ ಒಂದು ಹೆಚ್ಚು ಒತ್ತನ್ನು ಕೊಡ್ತಾರೆ ಅಂತ ವಿಶ್ವಾಸ ನಮಗಿದೆ. ಯಾಕೆಂದರೆ ಕೆರೆಗಳಿಗೆ ನೀರು ತುಂಬಿಸೋ ಕಾರ್ಯದಲ್ಲಿ ಅವ್ರದೇ ನೀರಾವರಿ ಸಚಿವರು. ಅವರು ಎರಡೂ ಜಿಲ್ಲೆಯ ಪ್ರಮುಖರನ್ನ ಸಭೆ ಕರೆದು, ಚುನಾಯಿತ ಪ್ರತಿನಿಧಿಗಳು ಸಭೆ ಕರೆದು, ಲೋಕಸಭಾ ಸದಸ್ಯರಿರ್ಬೋದು, ಎರಡು ಜಿಲ್ಲೆ ಶಾಸಕರುಗಳಿರ್ಬೋದು, ಮಂತ್ರಿಗಳಿರ್ಬೋದು, ಪಕ್ಷಾತೀತವಾಗಿ ಎಲ್ಲ ಮುಖಂಡರನ್ನ ಸಭೆ ಕರೆದು ಇದಕ್ಕೆ ಒಂದು ಹಿತಶ್ರೀಯನ್ನು ಆಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಇಲ್ಲಿ ನಿಮ್ಮ ಬಿಜೆಪಿ ಮುಖಂಡರಲ್ಲಿ ವಿರೋಧ ಪ- ವ್ಯಕ್ತಪಡಿಸ್ತಾ ಇರೋದು ಅವ್ರಿಗೇನು ಅವ್ರಿಗೇನಾರ ನಿಮ್ಮ ನಾಯಕರಿಗೆ ಏನಾರ ಹೇಳಿ ಗಮನ ತರಿಸ್ತಿರೋದು ಗಮನ ಹರಿಸ್ತಿರೋದು
ಸರ್, ಈಗ
ಏನು
ತುಮಕೂರು ತುಮಕೂರು
ನಿಮ್ಮ ಬಿಜೆಪಿ ತುಮಕೂರಲ್ಲಿ
ಅಲ್ಲಿನ ಹೆಚ್ಚು ಮಂದಿ ಬಿಜೆಪಿ ನಾಯಕರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಶಾಸಕರು
ಇದ್ರ ಬಗ್ಗೆ ನೀವು ಹೈಕಮಾಂಡ್ಗೆ ಏನಾದ್ರು ಮನವಿ ಮಾಡಿ ಸುಮ್ಮನಿರ್ಸೋಂಥ ಕೆಲಸ
ಶಿವಣ್ಣ
ಅವ್ರಿಗೆ ಸುಮ್ಮನೆ ಇರಿಸುವಂತ ವಿನಂತಿ.
ಏನಾದ್ರು ನೀವು ಮಾಡ್ತೀರಾ ಸರ್?
ಸನ್ಮಾನ್ಯ ನಾನು ಅವಾಗಲೇ ಹೇಳಿದೆ, ಸಚಿವರು ಶಿವಣ್ಣ ಅವ್ರು ಮಂತ್ರಿ ಆಗಿದ್ರಂತ ಇವಾಗ ನಮ್ಮ ಪಕ್ಷದಲ್ಲಿ ಇಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಿದ್ವಿ. ಆರು ವರ್ಷಗಳ ಕಾಲ ಸಸ್ಪೆಂಡ್ ಆಗಿದ್ದಾರೆ. ಅವರು ರಾಜಕಾರಣ ಮಾಡಬೇಕು ಅನ್ನೋದೊಂದು ಪ್ರಾರಂಭವನ್ನು ಮಾಡಿಕೊಂಡು ಎಲ್ಲ ಪಕ್ಷದ ಸಹಕಾರವನ್ನು ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಜೊತೆಲ್ಲ ಮಾತಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸುರೇಶ್ ಗೌ ಸುರೇಶ್ ಕುಮಾರ್ ಸುರೇಶ್ ಗೌಡ್ರು ತುಂಬ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಸುರೇಶ್ ಕುಮಾರ್ ಅವರು, ಸುರೇಶ್ ಗೌಡ್ರು ಈಗಾಗಲೇ ನಮ್ಮ ಜಯರಾಮಣ್ಣ ಹೇಳ್ತಾ ಇದ್ರು ರಾಜಕಾರಣ ಮಾಡಬೇಕು ರಾಜಕಾರಣ ಮಾಡಬೇಕು ಅಂತ. ಅವರು ಸುರೇಶ್ ಗೌಡ್ರು ನಮ್ಮ ತಾಲೂಕಿನವ್ರೆ, ಕುಡಿಯೋಕೆ ನೀರು ಬೇಕು ಅವ್ರಿಗೂ, ಅವರ ಕುಟುಂಬಕ್ಕೂ ನೀರು ಅನುಕೂಲ ಆಗ್ತದೆ ಅಂತ
ಅದೇ
ಇಲ್ಲ, ಮೇನ್ ಅಪೋಸ್ ಮಾಡ್ತಾರೆ ಅವರೇ ಈಗ
ಗಮನ ಹರಿಸ್ಬೇಕು ಅಂತ
ನಿಲ್ಸಿದೆ ಸರ್.
ಸುರೇಶ್ ಗೌಡ್ರನ್ನ.
ನಾನು ವಿನಂತಿ ಮಾಡ್ತೀನಿ.
ಸರ್ ಈಗ ಕುಡಿಯೋ ನೀರಿಗೆ ಅಲ್ಲ ಸರ್, ಕುಡಿಯೋ ನೀರಿಗೆ ಗಡಿಗಳಿಲ್ಲ.
ಯಾಕೆಂದ್ರೆ ಈ ತಾಲೂಕಿನ ಅಳಿಯ
ಯಾರು ವಿರೋಧ ಮಾಡ್ತಿದ್ದಾರೆ, ಇಲ್ಲಿವರೆಗೆ ಏನು ಮಾಡ್ತಾ ಇದ್ರು? ಆರಂಭ ಆಗಿ ಇಷ್ಟೆಲ್ಲ ಕೆಲಸ ಆಗಿ ತಡೀತಾರೆ ಅಂದರೆ ತಾವು ಎಲ್ಲ ಪಕ್ಷದವ್ರನ್ನ ಕರ್ಕೊಂಡು ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ. ಸುಮ್ಮನೆ ಇಲ್ಲಿ ಮನವಿ ಕೊಡ್ತೀವಿ, ಹೋರಾಟ ಅವೆಲ್ಲ ನಡೆಯೋದಿಲ್ಲ. ಒಂದು ನಿಮಿಷ, ತುಂಗಭದ್ರಾ ನದಿ ಎಲ್ಲಿದೆ?
ಖಂಡಿತ
ಮಡಕಶಿರಾ ಕುಡಿಯೋ ನೀರು ತಂದಿದ್ದಾರೆ. ಶಿರಾ ಕೃಷ್ಣಾ ನದಿ ದಡದಲ್ಲಿದೆ, ಹೇಮಾವತಿ ನೀರು ಹೋಗುತ್ತೆ. ಮಾಗಡಿಗೆ ಯಾಕೆ ಅಡ್ಡಿಪಡಿಸ್ತೀರಿ ಸ್ವಾಮಿ?
ಅದನ್ನೇ ಈಗ
ಒಂದು ಸಾವಿರ ಕೋಟಿ ಸರ್ ಇದು ಅನುದಾನ, ಇದು ಬಿಡುಗಡೆ ಆಗಿರೋದು.
ಒಂಬೈನೂರು ಕೋಟಿ ಒಂಬೈನೂರು ಕೋಟಿ
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ.
ಹಾಂ.
ಈಗ ನಾಲ ಇದು ನಿಜವಾಗ್ಲೂ ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸರಿ ಇದೆ.
ಒಂಬೈನೂರು ಪ್ಲಸ್ ಹಿಂದಿದ ಆರ್ನೂರು.
ಮೊದಲನೇ ಹೆಜ್ಜೆ ನಮ್ಮೆಲ್ಲ ರೈತ ಸಂಘದ ಮುಖಂಡರು, ನಮ್ಮೆಲ್ಲ ಪದಾಧಿಕಾರಿಗಳು ಎಲ್ಲ ಅನೇಕ ಪಕ್ಷಾತೀತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ತದನಂತರ ಸನ್ಮಾನ್ಯ ಎಚ್ ಎಂ ರೇವಣ್ಣವ್ರನ್ನ, ಸನ್ಮಾನ್ಯ ಬಾಲಕೃಷ್ಣ ಅವ್ರನ್ನ, ಸನ್ಮಾನ್ಯ ಹೇಮಂಜ್ ಅವ್ರನ್ನ ಎಲ್ಲರನ್ನೂ ಕರ್ಕೊಂಡು ಜಲಸಂಪನ್ಮೂಲ ಸಚಿವರನ್ನು ಭೇಟಿ ಮಾಡುವಂಥದ್ದಕ್ಕೂ
ಪ್ರತಿಭಟನೆ ಆದಮೇಲೆ
ಈ ಪ್ರತಿಭಟನೆ ಆದಮೇಲೆ ಪ್ರಾರಂಭ ಆಗ್ತದೆ. ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಅಲ್ಲೂ ಸಾಲ್ವ್ ಆಗಲಿಲ್ಲ. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಅವರೇ ಇದ್ದಾರೆ, ಯಾರು ನಮ್ಮ ನೀರಾವರಿ ಸಚಿವರೇ ಇದ್ದಾರೆ ಈ ಜಿಲ್ಲೆಯಲ್ಲಿ,
ಹೌದು,
ಇಲ್ಲ, ರಾಮಲಿಂಗಾರೆಡ್ಡಿ.
ಉಪಮುಖ್ಯಮಂತ್ರಿಗಳು ಇದ್ದಾರೆ.
ಇಲ್ಲ ಇಲ್ಲ.
ಅವ್ರನ್ನೂ ಭೇಟಿ ಮಾಡಿ ಅವ್ರಾಗಲಿಲ್ಲ ಅಂದರೆ ಮುಖ್ಯಮಂತ್ರಿಗಳು ಅಂತ, ಯಾಕಂದ್ರೆ ಸಚಿವರೇ ಇರೋದ್ರಿಂದ ಸಚಿವರ ಹಂತದಲ್ಲೇ ತೀರ್ಮಾನ ಆಗ್ತದೆ ಅಂತ ನಾನು ಎರಡೂ ಜಿಲ್ಲೆಯ ಪಕ್ಷಾತೀತವಾಗಿ ಒಂದು ಸಮನ್ವಯ ಸಮಿತಿ ಸಭೆ ಕರೀರಿ ಅಂತ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದ್ದೆ ಅವಾಗಲೇ. ಅಲ್ಲಾಗಲಿಲ್ಲ ಅಂದ್ರೆ ಅವರೇ ಮುಖ್ಯಮಂತ್ರಿಗಳು, ಅವ್ರ ನೇತೃತ್ವದಲ್ಲಿ ಹೋಗೋಣ, ಅವ್ರ ಜಿಲ್ಲೆ ಇದು,
ಒಂದು ಕಾಲದಲ್ಲಿ ಯಾರು ಪ್ರತಿಭಟನೆ ಈ ಪ್ರತಿಭಟನೆ ಮಾಡೋ ಪ್ರದೇಶಗಳೆಲ್ಲವೂ ಕೂಡ ಮಾಗಡಿ ಆಳ್ವಿಕೆಗೆ ಸೇರಿದ್ದು.
ತುಮಕೂರು ಕನಕಪುರ ರಾಮನಗರ ಜಿಲ್ಲೆ ಅವ್ರ ಜಿಲ್ಲೆ ಇದು.
ಮತ್ತೆ ಪ್ರತಿಭಟನೆ ಮಾಡ್ತಕ್ಕಂಥ ಪುಣ್ಯಾತ್ಮರು ಯಾರಿಗೆ ಪ್ರ ವಿರುದ್ಧ ಮಾಡ್ತಾವ್ರೆ ಅವರು? ಕೆಂಪೇಗೌಡರಿಗೆ ಮಾಡ್ತಾರೆ, ಸಿದ್ಧಗಂಗಾ ಶ್ರೀಗಳಿಗೆ ವಿರುದ್ಧ ಮಾಡ್ತಿದ್ದಾರೆ. ಕುಡಿಯೋ ನೀರು ಯಾರ ಹಂಗೂ ಇಲ್ಲ, ಯಾಕೆ ಅಡ್ಡಿಪಡಿಸ್ತೀರಿ?
ಇಲ್ಲಿ ನಾನು ಅವಾಗಲೇ ಹೇಳಿದೆ, ಇದು ಪ್ರಾರಂಭ ಮಾಡಿದ್ದೆ ಶಿವಣ್ಣವರು, ಸೊಗಡು ಶಿವಣ್ಣವ್ರು. ನಾನು ಮೊದಲನೇ ದಿನನೇ ಗಮನ ಹರಿಸಿದೆ. ಅವ್ರಿಗೆ ಒಂದು ರಾಜಕಾರಣದಲ್ಲಿ ಸಸ್ಪೆಂಡ್ ಆಗಿತ್ತು, ಅವ್ರ ಪಕ್ಷದಲ್ಲಿ ಪುನಃ ವಾಪಸ್ ಬರಲಿ ಅನ್ನೋ, ಸೇರಿಸ್ಕೊಳ್ಳಿ ಅನ್ನೋ ದೃಷ್ಟಿಗೆ ಇದೊಂದು ಕಾರ್ಯಕ್ರಮ ಎತ್ಕೊಂಡಿದ್ದಾರೆ. ಅದು ಇದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತೀನಿ, ಶೋಭೆ ತರುವಂಥದ್ದಲ್ಲ ಇದು. ಕುಡಿಯೋ ನೀರಿನಲ್ಲಿ ರಾಜಕಾರಣ ಯಾರೋ ಮಾಡಿದವ್ರು ಯಾರೂ ಇಲ್ಲಿವರೆಗಾಗಿ ಬಹುಶಃ ಯಶಸ್ವಿ ಆಗಿಲ್ಲ. ಅನೇಕ ಜನ ಈ ರಾಜ್ಯದಲ್ಲಿ ಕೆ ಎನ್ ನಾಗೇಗೌಡರು ಇದ್ದರು, ಎಚ್ ಎನ್ ನಂಜೇಗೌಡರು ಇದ್ದರು, ಅನೇಕ ಜನ ನೀರಾವರಿ ತಜ್ಞರು ಹೋರಾಟ ಮಾಡಿದಂಥ ನಾಯಕರಿದ್ದಾರೆ. ಆದರೆ ಅಂಥ ಒಬ್ಬ ಮಹಾನ್ ನಾಯಕರೇನೇನೆ ವಿಧಾನಸಭೆಯಲ್ಲಿ ಹೊರಗಡೆ ಎಲ್ಲ ಹೋರಾಟ ಮಾಡಿ ಈ ರಾಜ್ಯಕ್ಕೆ ಏನೇನು ಅನುಕೂಲ ಪಡಿಬೇಕು, ಅನುಕೂಲ ಮಾಡಬೇಕು ಗಮನ ಸೆಳೆದ್ರು. ಆದರೆ ಈ ಒಂದು ರಸ್ತೆಯಲ್ಲಿ ಮನಗಿ ಇನ್ನೊಂದು ನೀರು ಕುಡಿಯುವಂಥದ್ದು, ನೀರು ನಿಲ್ಲಿಸುವಂಥದ್ದಕ್ಕೆ ಅದು ಸೌಜನ್ಯ ಅಲ್ಲ ಅಂತ ನಾನು ಭಾವಿಸಿದ್ದೀನಿ.
ಈಗ ಪ್ರಸಾದ್ ಗೌಡ್ರು ಮಾಡ್ತಿರ್ತಕ್ಕಂಥ ಈಗ ಸಂಘ ಸಂಘಟಕರು ಏನ್ ತಗೋತಾರೆ, ರಸ್ತೆ ತಡೆ ಮಾಡೋದು ಅಂದ್ರೆ ಹೈವೇ ತಡೆನ ಹೈವೇ ರಸ್ತೆ ತಡೆ ಮಾಡೋದೆ. ಈ ವಿಚಾರ ನಾನು ಇನ್ನೊಂದೇನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ದಯವಿಟ್ಟು ನಿಮ್ಮ ಸ್ವಇಚ್ಛೆಗೆ ಏನಾದರೂ ಸಂಘಟನೆ ಮಾಡ್ಕೊಂಡಿದ್ದೀರಾ, ಇಲ್ಲ ತಾಲೂಕಿಗೆ ಏನಾದರೂ ರೈತರಿಗೆ ಅನುಕೂಲ ಮಾಡ ಮಾಡ್ಬೇಕು ಅಂತ ಏನಾದ್ರು ಸಂಘಟನೆ ಮಾಡ್ಕೊಂಡಿದ್ದೀರಾ? ಇದು ನಾನು ಓಪನ್ ಆಗಿ ಕೇಳ್ತಿದ್ದೇನೆ ನಿಮ್ಮನ್ನ. ನಿಮ್ಗೆ ಏನಾದರೂ ನೈತಿಕತೆ ಏನಾದರೂ ಇದ್ರೆ ಸಂಘಟನೆಗಳಿಗೆ ಒಂದು ಪ್ರತಿಭಟನೆ ಮಾಡಕ್ಕೆ ರೂಪಿಸಕ್ಕೆ ಎಲ್ಲ ಸಂಘಟನೆ ಬಂದೀವಿ ಅಂತ ಹೇಳಿ ಇವತ್ತು ಸುಮ್ಮನೆ ನಾನು ಸಪ್ರೇಟ್ ಮಾಡ್ತೀನಿ ಅಂತ ಬಿಡಿ. ಇವತ್ತು ತಾಲೂಕಿನಲ್ಲಿ ಒಂದು ಮೆಸೇಜ್ ಏನು ಹೋಗುತ್ತೆ ಅಂದ್ರೆ, ಮಾಗಡಿ ತಾಲೂಕಲ್ಲಿ ಒಗ್ಗಟ್ಟಿಲ್ಲ ಮೆಸೇಜ್ ಹೋಗುತ್ತೆ, ಬೇಕಾಗಿಲ್ಲ ಅದು. ಪ್ರಾಮಾಣಿಕವಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಿ, ಏನಾದ್ರು ನೀರು ತರಕ್ಕೆ ಏನಾದ್ರು ಹೋರಾಟ ಮಾಡಿ, ಇಲ್ಲ ಸ್ವಇಚ್ಛೆಗೆ ಹೋರಾಟ ಮಾಡಿದ್ರೆ ಮಾಡಂಗಿದ್ರೆ ನೀವು ಅವ್ರ ಮೇಲೆ ಅವ್ರು ಇದ್ಬಿಡ್ಲಿ ಆರಾಮಾಗಿ. ನಾವು ಬಂದಿರತಕ್ಕಂಥ ಏನ್ ಸಂಘಟನೆಗಳಿದ್ದಾರೆ, ರೈತ ಸಂಘಟನೆ ಇರ್ಬೋದು, ಈ ವಿಚಾರವಾಗಿ ಹೋರಾಟ ಮಾಡಕ್ಕೆ ಸಿದ್ಧ ಇದ್ದೀವಿ. ಮಾನ್ಯ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ನಿಮಗೂ ನೈತಿಕತೆ ಇದೆ. ನಿಮ್ಮ ನಿಮ್ಮ ತಾಲೂಕಿನ ರೈತರ ಅನ್ನ ಇದು ಮತದಾರರ ಋಣ ನಿಮ್ಮ ಮೇಲಿದೆ. ಎಲ್ಲಾ ವರ್ಗದ ಏನೋ ಜಿಲ್ಲಾ ಪಂಚಾಯತಿ ಇರ್ಬೋದು, ಇದನ್ನೇನು ಆಹ್ವಾನ ನಿಮ್ಗೇನು ಮನೆಗೆ ಬಂದು ಕೊಡ್ಬೇಕಾಗಿಲ್ಲ ಆಹ್ವಾನ. ನೀವು ಪೇಪರ್ ಓದ್ತಾ ಇದ್ರಿ, ಡೈಲಿ ನ್ಯೂಸ್ ನೋಡ್ತಾ ಇದ್ರಿ, ನಿಮ್ಮಲ್ಲಿ ಕೆಚ್ಚದೇನಾದ್ರೂ ಇದ್ರೆ ನಮ್ಮ ತಾಲೂಕಿಗೆ ನೀರು ತರಬೇಕು ಅನ್ನೋದಿದ್ರೆ ನೀವು ಹೋರಾಟಕ್ಕೆ ಬಂದು ಸಲ್ಸ್ ಬಂದು ನಿಂತ್ಕೋದ್ರಿ ಅಂತ ನಂಬಿಕೆ ಮೇಲೆ ಇವತ್ತು ನಾವು ಹೋರಾಟ ಮಾಡಕ್ಕೆ ತಯಾರು ಮಾಡ್ತಿದೀವಿ. ಒಂದು ಡೇಟ್ ಹೇಳ್ತೀವಿ, ನಮ್ಮ ಜಯರಾಮಣ್ಣ ಇರ್ಬೇಕು ಕುಂತು ಮಾತಾಡ್ಬಿಟ್ಟು ಬರ್ಲಿ, ಬಸವರಾಜ್ ಬರ್ಲಿ.
ಒಂದು ಡೇಟ್ ನಿಗದಿ ಮಾಡ್ಬಿಟ್ಟು ರಸ್ತೆ ತಡೆ ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಮಾಡೋದ, ತಾಳೆಕೆರೆ ಹ್ಯಾಂಡ್ ಪೋಸ್ಟಲ್ಲಿ ಮಾಡೋದ, ಇಲ್ಲ ಮಾಗಡಿಲಿ ಮಾಡೋದ, ಬೇರೆ ಥರ ಹೋರಾಟ ಏನಾದರೂ ರ್ಯಾಲಿ ಮಾಡೋ ಥರದ್ದು ಏನಾದರೂ ಹೋರಾಟ ಮಾಡದಿದ್ರೆ ಒಂದು ತಿಳಿಸ್ತೀವಿ. ಒಂದು ಹತ್ತು ನಿಮಿಷ ಕಾಲಾವಕಾಶ ಕೊಡ್ಬೇಕಂದ್ರೆ ಮನವಿ ಮಾಡ್ಕೊತೀವಿ ಮಾಧ್ಯಮ ಮಿತ್ರರಲ್ಲಿ. ಮಾಧ್ಯಮ ಮಿತ್ರರು ಸಹ ಇದು ಸೇರಲೇಬೇಕು. ರೈತರ ಮುಖ ರೈತರು ವಿಚಾರವಾಗಿ, ತಾಲೂಕಿನ ನೀರಿನ ವಿಚಾರವಾಗಿ. ಇವತ್ತು ಮಾಗಡಿ ತಾಲೂಕಿನಲ್ಲಿ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು ಅವತ್ತು ಆಳ್ವಿಕೆ ಮಾಡಿದ್ರು, ಹಾಸನನ ಆಳ್ವಿಕೆ ಮಾಡಿದ್ರು ಅವರು ಅಂತ ಪುಣ್ಯಾತ್ಮರು. ಅವತ್ತು ಯಾವತ್ತು ಭೇದಭಾವ ಮಾಡ್ಲ, ಕೆರೆ ಕಟ್ಟೆಗೆ ಭೇದಭಾವ ಮಾಡ್ಲೆ ಯಪ್ಪ. ಇವತ್ತು ಯಾರು ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಹುಟ್ಟಿದವರು, ಅವ್ರಿಗೆ ಅನ್ಯಾಯ ಮಾಡ್ತಿದ್ರು ಇವತ್ತು ಜನಪ್ರತಿನಿಧಿಗಳು. ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ಅವ್ರ ಪಕ್ಷದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಮಾಗಡಿ ರೈತರ ಹೆಸರಲ್ಲಿ, ಇದು ಇದು ಹೇಮಾವತಿ ಹೆಸರಲ್ಲಿ ಇದು ಬೇಳೆ ಬೇಯಿಸ್ಕಿದ್ರೆ ಅಷ್ಟೇ ಹೊರತು ಬೇರೆ ಏನು ಇವ್ರ ಕೈಲಿ ಮಾಡೋಕ್ಕಾಯ್ತಾ ಇಲ್ಲ. ಹಿಂದೆ ಹೇಳ್ದಂಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಎಪ್ಪತ್ತರಲ್ಲಿ ನಿಗದಿ ಆಗಿದೆ ಇಷ್ಟು ನೀರು ಅಂತ. ಆ ನೀರನ್ನ ಮಾಗಡಿ ರೈತರು ಸಂಘಟನೆಗಳು ಕೇಳ್ತಿವೆ, ದಯವಿಟ್ಟು ಆ ನೀರು ಕೊಡಿ ಸ್ವಾಮಿ. ನೀವು ನಿಮ್ಮ ಕ ಅಲ್ಲಿನ ರೈತರು ನೀರು ಕೀಳಕ್ ನಾವು ತಯಾರಿಲ್ಲ, ಅವರು ರೈತರೆಯ, ಅವ್ರು ನಮ್ಮ ಅಣ್ತಂದಿರೆ, ಅವ್ರು ನಮ್ಮ ಅಣ್ತಂದಿರೆ. ಈ ಮಾಡಿದಲ್ಲ ಕೆಲಸ ಏನೋ ಮಣ್ಣು ಸುರಿಯ ಕೆನಾಲ್ಗೆ, ದಯವಿಟ್ಟು ತಪ್ಪು ಮಾಹಿತಿ ಇದು. ನೀವ್ ಹಂಗ್ ಮಣ್ಣು ಸುರಿದ್ರೆ ನಾವಿಲ್ಲೇ ರಸ್ತೆ ಬಗ್ಗೆ ಬಿಸಾಕ್ತಿವಿ, ಕುಣಿಲ್ ಹೋಗಂಗಿಲ್ಲ ಬರಂಗಿಲ್ಲವಲ್ಲ ಹಂಗಿರೆ. ಎಲ್ಲ ತಿಳಿದಂತ ಜನಪ್ರತಿನಿಧಿಗಳು, ಮಾಜಿ ಸಚಿವರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಅಲ್ಲಿನ ನಂಬಾಗದ ಮಾಗಡಿ ರೈತರು ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ತಿಳ್ಕೊಂಡು ವಿಚಾರ ಮಾಡಿ ನೀರ್ನ ಯಾವುದೇ ಕಿತ್ತಾಟ ಮಾಡ್ದಂಗೆ ನೀರ್ನ ಕೊಡ್ಬೇಕು ಮನವಿ ಮಾಡ್ತಾ ಇದ್ದೀವಿ.
ಅಂತ ಅದು ಬಿಡುಗಡೆ ಕೂಡ ಆಗಿದೆ. ತುಮಕೂರ್ಗೆ ಎಷ್ಟು, ಕುಣಿಗಲ್ ತಾಲೂಕಿಗೆ ಎಷ್ಟು, ಮಾಗಡಿ ತಾಲೂಕಿಗೆ ಎಷ್ಟು ಅಂತ. ಆದ್ರೆ ಕುಣಿಗಲ್ನಲ್ಲಿ ಕೆಲವು ಬುದ್ಧಿಜೀವಿಗಳು ಏನ್ ಮಾಡ್ತಿದ್ದಾರೆ, ಕುಣಿಗಲ್ ರೈತರುಗಳನ್ನ ಎತ್ಕಡ್ತಾ ಇದ್ದಾರೆ. ಏನು, ಕುಣಿಗಲ್ಗೆ ಮೂರ್ ಟಿ ಎಂ ಸಿ ಅಂತ ಆದ್ರೆ ಮೂರ್ ಟಿ ಎಂ ಸಿ ಒಂದೇ ಸತಿ ಕೂಡ ಗುಡ್ಡೆ ಹಾಕೊಂಡ್ಬಿಡಕ್ ಆಗಲ್ಲ. ನಿಮ್ಗೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು ಟಿ ಎಂ ಸಿ ನೀರೇನಪ್ಪಾ ಅಂತ ಅಂದ್ರೆ ಇಪ್ಪತ್ಮೂರು ಸಾವಿರ ಎಕರೆನಲ್ಲಿ ಒಂದಡಿ ನೀರ್ ನಿಂತ್ಕೋಬೇಕು. ಒಂದು ಟಿ ಎಂ ಸಿ ನೀರ್ ಎಷ್ಟು ಅಂತ ಅಂದ್ರೆ, ಒಂದು ಟಿ ಎಂ ಸಿ ನೀರನ್ನ ನಾವು ಯೂಸ್ ಮಾಡ್ಕೊಂಡು ನಾಲ್ಕೂವರೆ ಸಾವಿರ ಎಕರೆನಲ್ಲಿ ಭತ್ತ ಬೆಳಿಬೋದು, ನಾಲ್ಕೂವರೆ ಸಾವಿರ ಎಕರೆನಲ್ಲಿ ನಾವು ಕಬ್ಬು ಬೆಳಿಬೋದು, ಹನ್ನೊಂದು ಸಾವಿರ ಎಕರೆನಲ್ಲಿ ನಾವು ಶೇಂಗಾ ಬೆಳಿಬೋದು ಒಂದು ಟಿ ಎಂ ಸಿ ನೀರು ಅಂದ್ರೆ. ಈಗ ಮೂರು ಟಿ ಎಂ ಸಿ ಕುಣಿಗಲ್ ಕೊಟ್ಟಿದ್ದಾರೆ. ಒಂದೇ ಸತಿ ಮೂರು ಟಿ ಎಂ ಸಿನೂ ಕುಣಿಗಲ್ಗೆ ಕೊಟ್ಬಿಡಲ್ಲ. ಕುಣಿಗಲ್ಗೆ ಎಷ್ಟೆಷ್ಟು ಭಾಗ ಮಾಡಿ ಎಷ್ಟು ಕೊಡಬೇಕು. ಮಾಗಡಿಗೆ ನಾನು ಓದಿರೋ ಪ್ರಕಾರ ಆರ್ನೂರ ಎಪ್ಪತ್ತಾರು ಎಂ ಸಿ ಎಫ್ ಟಿ ನೀರಂತ ಕೊಟ್ಟಿದ್ದಾರೆ. ಅಂದ್ರೆ ಒನ್ ಟಿ ಎಂ ಸಿಲಿ ಅರವತ್ತೈದು ಪರ್ಸೆಂಟು ನಮ್ಮ ಮಾಗಡಿ ಜನಕ್ಕೆ ಬರಬೇಕು, ಮಾಗಡಿ ಅರವತ್ತಾರು ಕೆರೆಗಳಿಗೆ ಬರಬೇಕು. ಕೆರೆಗಳಿಗೆ ಬಂದ್ರೆ ಏನಾಗುತ್ತೆ, ಅಚ್ಚುಕಟ್ಟಿನ ರೈತರಿಗೆ ಅನುಕೂಲ ಆಗುತ್ತೆ, ಅಲ್ಲಿನ ಬೆಳೆಗಳಿಗೆ ಅನುಕೂಲ ಆಗುತ್ತೆ ಅಂತ ಸರ್ಕಾರದ ಆದೇಶ ಇದು. ಇದು ಯಾವುದೇ ರಾಜಕೀಯದವ್ರ ಆದೇಶ ಅಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವತ್ತಿನ ಜಲಸಂಪನ್ಮೂಲ ಇಲಾಖೆಯ ಕಾರ್ಯದರ್ಶಿಯವರು ಕಾವೇರಿ ನಿಗಮ ಮಂಡಳಿಯ ಕಾರ್ಯದರ್ಶಿಯವರಿಗೆ ಪತ್ರ ಬರೆದಿದ್ದಾರೆ, ಮಾಗಡಿಯ ಅರವತ್ತಾರು ಕೆರೆಗಳಿಗೆ ಆರ್ನೂರ ಎಪ್ಪತ್ತಾರು ಎಂ ಸಿ ಎಫ್ ಟಿ ನೀರನ್ನ ಕೊಡಬೇಕು ಅಂತ ಪತ್ರ ಬರೆದಿದ್ದಾರೆ. ಈಗೇನು ನಾವು ಎಕ್ಸ್ಪ್ರೆಸ್ ಕೆನಲ್ ಮಾಡ್ತಾ ಇದ್ದಾರೆ. ಈಗ ನಾಲೆ ಮೂಲಕ ಬಂದ್ರೆ ನೀರು ವೇಸ್ಟ್ ಆಗ್ಬಿಡುತ್ತೆ, ಪೋಲ್ ಆಗ್ಬಿಡುತ್ತೆ ಅಲ್ಲೆಲ್ಲ ನಿಂತ್ಕೊಂಡು. ಪೈಪ್ ಲೈನ್ ಮೂಲಕ ಬಂದು ಏನಾಗುತ್ತೆ, ಪಂಪ್ ಪ್ರೆಷರ್ ಮಾಡಿದಾಗ ಕೆರೆಗಳಿಗೆ ಈಸಿಯಾಗಿ ನಾವು ನೀರುಗಳನ್ನ ಹಾಕ್ಬೋದು. ಕೆಲವು ಬುದ್ಧಿಜೀವಿಗಳು ಏನ್ ಮಾಡ್ತಿದ್ದಾರೆ, ಕುಣಿಗಲ್ನಲ್ಲಿ ರೈತರುಗಳಿಗೆ ಎತ್ಲು ಕಟ್ತಿದ್ದಾರೆ. ಏನಂತ, ಕುಣಿಗಲ್ಗೆ ಮೂರ್ ಟಿ ಎಂ ಸಿ ಹಾಕವ್ರೆ, ಈಗ ಎರಡು ಟಿ ಎಂ ಸಿ ಕೊಟ್ಟವ್ರೆ, ಮಾಗಡಿ ನೀರ್ನ ಕುಣಿಗಲ್ ಕೊಡೋ ನೀರಲ್ಲಿ ಎತ್ಕೊಂಡು ಹೋಯ್ತಾವ್ರೆ ಅಂತ. ಯಾವುದೇ ಕಾರಣಕ್ಕೂ ನಾವು ಎತ್ಕೊಂಡು ಹೋಗ್ತಾ ಇಲ್ಲ. ಕುಣಿಗಲ್ ಭಾಗ ಏನಿದೆ ಕುಣಿಗಲ್ಗೆ ಹೋಗುತ್ತೆ, ಮಾಗಡಿ ಭಾಗದ ನೀರ ಏನಿದೆ ಮಾಗಡಿ ಭಾಗಕ್ಕೆ ಬರುತ್ತೆ. ಆದ್ರೆ ಕೆಲವು ರಾಜಕೀಯ ಪ್ರೇರಿತ ಮುಖಂಡರು ಈಗ ಏನಾಗಿದೆ ಅಂದ್ರೆ, ಇಂದ್ರ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅನುಮತಿ ಕೊಟ್ರು, ಸರ್ಕಾರ ಬಿದ್ದೋಯ್ತು. ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬಂತು, ಅವರು ಒಂದು ಅನುಮತಿ ಕೊಟ್ರು, ಬಿದ್ದೋಯ್ತು. ಬಿಜೆಪಿ ಸರ್ಕಾರ ಬಂತು. ಅವಾಗಿನ ರಾಜಕೀಯ ಪ್ರೇರಿತ ಮುಖಂಡರು ಅವ್ರಿಗೆ ಬೇಕಾದಂಗೆ ಅಪೋಸ್ ಮಾಡ್ಕೊಂಡು ಬೇಕಾದಂಗೆ ಸಪೋಸ್ ಮಾಡ್ಕೊಂಡ್ ಬಂದು ಇವತ್ತು ರೈತರನ್ನ ನಾವಿವತ್ತು ಬೀದಿಗೆ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೆಂಪೇಗೌಡರು ಬೆಂಗಳೂರಿನಲ್ಲಿ ಕೆರೆ ಕಟ್ಟೆ ಕಟ್ಟಾಗ ರಾಜಕೀಯ ಮಾಡ್ಲಿಲ್ಲ, ಜಾತಿ ಮಾಡ್ಲಿಲ್ಲ, ಎಲ್ಲಾ ಕೆರೆಗಳಿಗೂ ನೀರ್ ಕೊಟ್ರು. ಅದೇ ರೀತಿ ಕೂಡ ಹೇಮಾವತಿ ನೀರು ಕೇವಲ ಕುಣಿಗಲ್ ಸ್ವತ್ತಲ್ಲ, ತುಮಕೂರು ಸ್ವತ್ತಲ್ಲ, ಇಡೀ ಕರ್ನಾಟಕದ ಸ್ವತ್ತು. ಎಲ್ ಬೇಕಾದ್ರೂ ತಗೊಂಡೋಗ್ಲಿ. ಹೇಮಾವತಿ ನೀರ್ನ ತಗೊಂಬಂದ್ ಬೆಂಗಳೂರಿಗೆ ನೀರಿಲ್ಲ ಅಂದ್ರೆ ನೀರ್ ಬೆಂಗಳೂರಿಗೂ ತಗೊಂಡೋಗ್ಲಿ, ನಮ್ದೇನ್ ಅಭಿಪ್ರಾಯ ಇಲ್ಲ. ಇಷ್ಟು ವರ್ಷ ತಿಪ್ಪನಹಳ್ಳಿ ಕೆರೆ ನೀರ್ನ ಬೆಂಗಳೂರು ಕೊಡ್ತಿದ್ವಿ. ಯಾರಾದ್ರೂ ಮಾಗಡಿಯವರು ಸ್ಟ್ರೈಕ್ ಮಾಡಿದ್ರ? ಈಗ ನಾವೇ ಹೋಗಿ ಜೀವನ ಮಾಡ್ತಾವ್ರೆ, ನಮ್ಮ ಮಕ್ಳೇ ಹೋಗಿ ಜೀವನ ಮಾಡ್ತಾವ್ರೆ. ತಿಪ್ಪನಹಳ್ಳಿ ನೀರು ಕುಡಿಲಿ ಅಂದ್ರು, ಮಂಚನಬೆಲೆ ನೀರು ಕುಡಿಲಿ ಅಂದ್ರು. ಸದ್ಯದ ಪರಿಸ್ಥಿತಿಯಲ್ಲಿ ನಮ್ದು ಬಯಲ್ಸೀಮೆ ಪ್ರದೇಶ, ನಮ್ಮ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಬಯಲ್ಸೀಮೆ ಪ್ರದೇಶದಲ್ಲಿ ನಾವು ಮಳೆ ಆಧಾರಿತ ಪ್ರದೇಶ, ನಮ್ಗೆ ಯಾವ್ದು ನದಿ ಇಲ್ಲ. ಸರ್ಕಾರದ ಒಂದು ಯೋಜನೆ ಮೂಲಕ ನಮ್ಮ ಅರವತ್ತಾರು ಆ ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂತ ಬಂದ್ರು. ಆದ್ರೆ ಕೆಲವೊಂದು ರಾಜಕೀಯ ಪ್ರೇರಿತ ಮುಖಂಡರು ಏನ್ ಮಾಡ್ತಿದ್ದಾರೆ, ರೈತರುಗಳನ್ನ ಎತ್ಕಟ್ತಿದ್ದಾರೆ. ಆದ್ರೆ ಇವತ್ತು ಮಾಗಡಿ ತಾಲೂಕಿನಲ್ಲಿ ರೈತ ಸಂಘದ ನೇತೃತ್ವದಲ್ಲಿ ಎಲ್ಲಾ ಸಂಘ ಸಂಸ್ಥೆಯವರು, ನಮ್ಮ ವಿದ್ಯಾರ್ಥಿ ವೇದಿಕೆಯವರು ನಾವು ಪೂರ್ಣ ಪ್ರಮಾಣದ ಬೆಂಬಲವನ್ನು ಕೊಡ್ತಾ ಇದೀವಿ ರೈತ ಸಂಘದವ್ರಿಗೆ.
ಕೆರೆ ಹ್ಯಾಂಡ್ ಪೋಸ್ಟಲ್ಲಿ ನಾವೊಂದು ಕಚೇರಿ ಮಾಡಿ ಹೇಮಾವತಿ ನೀರು ಹೋರಾಟ ಸಮಿತಿ, ನಮ್ಮ ಬಗಿನಗೆರೆ ಕುಮಾರ್ ಅಧ್ಯಕ್ಷರು, ನನ್ನ ಸಂಚಾಲಕ ನಮ್ಮ ಕೃಷ್ಣಮೂರ್ತಿಯವರು, ಎಮ್ ಎಚ್ ರಂಗನಾಥ್ ಅವರು, ನಾವೆಲ್ಲ ಸೇರಿ ಒಂದು ಸ್ಟ್ರೈಕ್ ಮಾಡಿ ರಸ್ತೆ ತಡೆ ಮಾಡಿದೆವು. ರಸ್ತೆ ತಡೆ ಮಾಡಿದಾಗ ಅವತ್ತು ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ರಸ್ತೆನಲ್ಲಿ ಬಂದರು. ಬಂದು ಇದು ವಿಧಾನಸೌಧದಲ್ಲಿ ಚರ್ಚೆ ಮಾಡುವಂಥ ವಿಚಾರ, ನೀವು ರಸ್ತೆನಲ್ಲಿ ಕೂತ್ರೆ ಆಗಲ್ಲ, ನೀವು ವಿಧಾನಸೌಧಕ್ಕೆ ಬನ್ನಿ ಅಂತ ನಮ್ಮ ನಿಯೋಗ ಕರೆದ್ರು. ಅವತ್ತು ನಮ್ಮ ತಾತ್ವಿಕವಾದ ಬೇಡಿಕೆಗೆ ಸರ್ಕಾರದ ಮುಂದೆ ಅವರಿಟ್ಟರು. ಅವತ್ತು ಕೆ ಎನ್ ನಾಗೇಗೌಡರು ನೀರಾವರಿ ಸಚಿವರು, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಆಯಿತು. ಅವತ್ತಿಂದ ಇವತ್ತಿನವರೆಗೂ ಹಂತ ಹಂತವಾಗಿ ಹೇಮಾವತಿ ನೀರನ್ನ ಮಾಗಡಿಗೆ ಕೊಡಬೇಕು. ನಮ್ಮ ಸ್ನೇಹಿತರು ಹೇಳ್ದಂಗೆ ಆರುನೂರ ಅರವತ್ತು ಎಮ್ ಸಿ ಎಫ್ ಟಿ ನೀರು ಮಾಗಡಿಗೆ ಕೊಡಬೇಕು. ಇದು ಹೇಮಾವತಿ ನದಿಯನ್ನು ಏನು ಕ ಅಣೆಕಟ್ಟನ್ನು ಕಟ್ಟುವಾಗಲೇ ಇದಾಗಿರುವಂಥದ್ದು, ನಾವು ನೀವು ಮಾಡಿದಂಥದ್ದಲ್ಲ. ನನಗೆ ವೈ ಕೆ ರಾಮಯ್ಯನವರು ಪೂಜ್ಯರು, ಅವ್ರ ಜೊತೆ ಕುಣಿಗಲ್ಗೆ ನೀರು ಬೇಕು ಅಂತ ಅವ್ರು ಹೋರಾಟ ಮಾಡೋವಂಥದ್ದನ್ನ ನಾನು ನೋಡಿದ್ದೀನಿ. ಅವತ್ತು ಕೂಡ ಹಾಸನದ ರೈತ ಮುಖಂಡರು, ರಾಜಕಾರಣಿಗಳು ಕುಣಿಗಲ್ಗೆ ನೀರು ಕೊಡಬಾರ್ದು ಅಂತ ಅವರು ಇದೇ ಇವತ್ತು ತುಮಕೂರಿನಲ್ಲೇನು ಸರ್ವ ಪಕ್ಷದವರು ಸ್ಟ್ರೈಕ್ ಮಾಡ್ತವ್ರೆ, ಅದೇ ಸ್ಟ್ರೈಕ್ನ ಅವತ್ತು ಹಾಸನದಲ್ಲಿ ಮಾಡಿದ್ರು. ಆದರೆ ಅವ್ರಿಗೆ ತಿಳುವಳಿಕೆ ಬತ್ತು, ಇದು ಹಿಂದೆ ಹೇಮಾವತಿ ನದಿನ ಅಣೆಕಟ್ಟು ಕಟ್ಟಬೇಕಾದ್ರೇ ಕುಣಿಗಲ್ಗೂ ಕೊಡಬೇಕು, ಮಾಗಡಿಗೂ ಕೊಡಬೇಕು ಅಂತ ಅಂದಾಜಾಗಿದೆ. ಅದರ ಪ್ರಸ್ತಾವನೆಯನ್ನು ಸರ್ಕಾರ ಹಂತ ಹಂತವಾಗಿ ಈಡೇರಿಸಬೇಕು ಅಂತ ಕುಣಿಗಲ್ಗೆ ನೀರು ಬಂತು. ಆದರೂ ಕುಣಿಗಲ್ಗೆ ಏನು ಮೂರು ಟಿ ಎಮ್ ಸಿ ಯೋಜನೆಯಲ್ಲಿತ್ತು, ಆ ನೀರು ಇವತ್ತು ಅವ್ರಿಗೆ ಹೋಯ್ತಾ ಇಲ್ಲ. ಇವತ್ತು ಆ ಸಂಪೂರ್ಣವಾದ ಮೂರು ಟಿ ಎಮ್ ಸಿ ಬರಬೇಕಾದ್ರೆ ನಮ್ಮ ಮಾಗಡಿಗೆ ಬರೋ ಕೆನಾಲ್ ಮುಖಾಂತರನೇ ಅವ್ರಿಗೂ ಬರಬೇಕು. ಇವತ್ತು ಏನು ಹೊಸ ಯೋಜನೆನ ಡಿ ಕೆ ಶಿವಕುಮಾರ್ ನೀರಾವರಿ ಸಚಿವರಾದ ಮೇಲೆ ಒಂಬೈನೂರು ಕೋಟಿಗೆ ಅದನ್ನು ಯೋಜನೆಯನ್ನು ತಯಾರು ಮಾಡಿ ಸಂಪುಟದಲ್ಲಿ ಅನುಮೋದನೆಯಾಗಿ ಅದು ನೀರು ಬರ್ತಾಯಿದೆ. ನಾಲೆ ಮುಖಾಂತರ ಬ ಬರೋದ್ರಿಂದ ನೀರು ಪೋಲಾಗ್ತಕ್ಕಂಥದ್ದು, ರೈತರು ಅಲ್ಲಲ್ಲೇ ಆ ನೀರನ್ನು ಕದಿಯುವಂಥದ್ದು ಇದಾಗಬೇಕು. ಆಗೋದ್ರಿಂದ ನೇರವಾಗಿ ನೀರು ಇಲ್ಲಿಗೆ ಬರಬೇಕು. ಒಂದು ವೇಳೆ ಇವತ್ತೇನು ತುಮಕೂರಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ರಾಜಕಾರಣಿಗಳು ಮಾಗಡಿಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತಾರಲ್ಲ, ನೀರೇನು ಅವರ ಆಸ್ತಿನ? ನೀರು ಆಕಾಶದಿಂದ ಬೀಳೋಂಥದ್ದು. ಇವತ್ತು ನಮ್ಮ ಕೆ ಆರ್ ಎಸ್ ನೀರನ್ನ ನಾವು ತಮಿಳ್ನಾಡಿಗೆ ಕೊಡ್ತಾ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣಗಳಿಷ್ಟೇ. ನೀರು ಎಲ್ಲರಿಗೂ, ಎಲ್ಲ ರಾಜ್ಯಗಳಿಗೂ ಸರಿ ಸಮಾನಾಗಿ ಹಂಚಿಕೆ ಆಗಬೇಕು. ಅದರ ನದಿ ಪಾತ್ರದಲ್ಲಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಹಂಚಿಕೆ ಆಗಬೇಕು. ಈ ದೃಷ್ಟಿಯಿಂದ ಮಾಗಡಿಗೆ ನೀರನ್ನ ಹೋಗಬಾರ್ದು ಅಂತ ಅವ್ರು ಕೇವಲ ಯಾವುದೋ ಅವೈಜ್ಞಾನಿಕ ಕಾರಣಗಳಿಂದ, ನಮ್ಮ ಮಾಜಿ ಶಾಸಕರು ಹೇಳ್ತಾರೆ ಇವತ್ತು ಎಕ್ಸ್ಪ್ರೆಸ್ ಕೆನಾಲು ಅವೈಜ್ಞಾನಿಕ. ಅವ್ರೇನೋ ಅವರು ನೀರಾವರಿ ತಜ್ಞರಾದರೆ ಅವರೇ ಹೇಳಿ ಯಾವುದು ವೈಜ್ಞಾನಿಕ. ಐದು ವರ್ಷ ಎಮ್ ಎಲ್ ಎ ಆಗಿದ್ರಲ್ಲ, ಇನ್ನೊಂದು ವಾರಕ್ಕೆ ನೀರು ಇಲ್ಲಿಗೆ ಬಂತು, ನೀರು ಸುರೀತು ಅಂತ ಹೇಳ್ತಿದ್ರಲ್ಲ, ವೈಜ್ಞಾನಿಕವಾಗಿ ಮಾಡಬೇಕಾಯ್ತಲ್ವ ಅವರು? ಅದು ಅವೈಜ್ಞಾನಿಕ ಆ ಹಿಂದೆ ಮಾಡಿದಂಥ ಯೋಜನೆ. ಇವತ್ತೇನು ಒಂಬೈನೂರು ಕೋಟಿಗೆ ಎಕ್ಸ್ಪ್ರೆಸ್ ಕೆನಾಲ್ ಮಾಡೋರು, ಇದು ವೈಜ್ಞಾನಿಕವಾದದ್ದು. ಇದನ್ನು ರಾಜ್ಯ ಸರ್ಕಾರ ಕೂಡಲೇ ಗಮನ ಹರಿಸಿ ತುಮಕೂರು ಜಿಲ್ಲೆಯ ಏನೇನು ಸೊಗಡು ಶಿವಣ್ಣವರಾದಿಯಾಗಿ, ಎಂ ಟಿ ಕೃಷ್ಣಪ್ಪನವರಾದಿಯಾಗಿ ಅಲ್ಲಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷದವರು ಮಾಗಡಿಗೆ ಕೊಡಬಾರ್ದು ಅಂದರೆ ಮಾಗಡಿ ಜನ ಏನು ಪಾಪ ಮಾಡಿದ್ದೀವಿ, ಅವ್ರಿಗೆ ತಿಳುವಳಿಕೆ ಹೇಳೋ ಕೆಲಸವನ್ನು ಅದು ಮಾಡಬೇಕು. ತಿಳುವಳಿಕೆ ಹೇಳೋ ಕೆಲಸ ಮಾಡಬೇಕು ಅಂದರೆ ನಾವು ಸರ್ಕಾರದ ಗಮನ ಸೆಳಿಬೇಕು. ಸೆಳಿಬೇಕಾದ್ರೆ ನನ್ನ ಒಂದು ಅಭಿಪ್ರಾಯ, ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ನಾವು ಹೈವೇಯನ್ನು ಬಂದ್ ಮಾಡೋಂಥದ್ದು, ನಾವೆಲ್ಲ ಮುಖಂಡರುಗಳು ಸೇರಿ ಒಂದು ಡೇಟ್ನ ಫಿಕ್ಸ್ ಮಾಡಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ನಮ್ಮ ಮಾಗಡಿಯ ಆರಕ್ಷಕ ಸಿಬ್ಬಂದಿಯವರಿಗೆ ಅವ್ರ ಗಮನಕ್ಕೆ ತಂದು ನಾವು ಹೆದ್ದಾರಿಯನ್ನು ತಡೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ರೈತ ಸಂಘದ ನೇತೃತ್ವದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಈ ಕೆಲಸವನ್ನು ಮಾಡಿದಾಗ ಸರ್ಕಾರ ಕೂಡಲೇ ಗಮನ ಹರಿಸ್ತದೆ. ನಮ್ಗೆ ಇವತ್ತೇನು ಇದೆಲ್ಲ ಅನುಮತಿ ಯೋಜನೆ ಅನುಮೋದನೆ ಆಗಿದೆ, ಟೆಂಡರ್ ಆಗಿದೆ, ಟೆಂಡರ್ದಾರ ಕೆಲಸ ಮಾಡ್ತಾವ್ರೆ, ಪೈಪ್ ಲೈನ್ಗಳು ಬಂದವೆ, ಪೈಪ್ ಸಿಲಿಂಡರ್ಗಳು ಬರ್ತಾವೆ. ಅದನ್ನು ತಡೆ ಹಿಡಿಯುವಂಥದ್ದು, ಆ ಜೆ ಸಿ ಬಿನಲ್ಲಿ ಆ ಪೈಪ್ಗೆ ಸುರಂಗ ತೋಡಿರೋದನ್ನ ಮಣ್ಣು ಮುಚ್ಚುವಂಥದ್ದು ದುರದೃಷ್ಟಕರ. ಅವರು ಕೂಡ ರೈತರು, ನಾವು ರೈತರೇ. ಇವತ್ತು ನಮಗೆ ಯಾವುದೇ ಆಶ್ರಯ ಇಲ್ಲ. ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ಸಾಕಷ್ಟು ಕೆರೆ ಕಟ್ಟೆಗಳಿವೆ. ಅವ್ರಿಗೆ ನಿಜವಾಗ್ಲೂ ಅದ್ರ ಮಲೆನಾಡಿನ ಥರ ಇದೆ. ನಮ್ಮ ತಾಲೂಕಿನಲ್ಲಿ ವೈಜಿಗುಡ್ಡ ಆಗ್ಬೋದು, ಮಂಚಿನ ಬೆಲೆ ಆಗ್ಬೋದು, ಇಷ್ಟೆಲ್ಲ ನಮಗಿದ್ರೂ ತಿಪ್ಪೋನಹಳ್ಳಿ ನಮಗೆ ಉಪಯೋಗ ಬರಲಿಲ್ಲ. ವೈಜಿಗುಡ್ಡ ನೀರು ನಮಗೆ ಉಪ್ ಇದುವರೆಗೂ ಉಪಯೋಗ ಬರ್ತಾ ಇಲ್ಲ. ಮಂಚಿನ ಬೆಲೆ ನೀರು ಮಾಗಡಿ ಪಟ್ಟಣದಲ್ಲಿ ಒಂದಿಷ್ಟು ಕುಡಿಯೋಕ್ಕೆ ದಿನನಿತ್ಯದ ಬಳಕೆಗೆ ಬರ್ತಾ ಇದೆ. ಇವೆರಡು ಕ ಕೆರೆಗಳು ಬಿಟ್ಟರೆ ನಮ್ಗೆ ಯಾವುದೇ ನೀರಿನ ಮೂಲ ಇಲ್ಲ. ಸರ್ಕಾರ ಕೂಡಲೇ ಗಮನ ಹರಿಸಿ ನಮಗೊಂದು ಆಶಾಭಾವನೆ, ನಮ್ಮವರೇ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು, ಈ ಕಾರ್ಯಕ್ರಮ ಖಂಡಿತ ಯಶಸ್ಸಾಯ್ತದೆ, ಇದು ನಿಲ್ಲಲ್ಲ. ಇದಕ್ಕೆ ನಮ್ಮ ಒಂದು ಒಕ್ಕೊರಲಿನ ಧ್ವನಿಯನ್ನು ನಾವು ವಿಧಾನಸೌಧಕ್ಕೆ ಮುಟ್ಟಿಸ್ಬೇಕು. ಅದಕ್ಕೆ ದಿನಾಂಕವನ್ನು ಗೊತ್ತುಪಡಿಸಿ ಮರೂರು ಹ್ಯಾಂಡ್ ಪೋಸ್ಟಲ್ಲಿ ನಾವು ಹೆದ್ದಾರಿ ತಡೆಯನ್ನು ಮಾಡೋದು ಸೂಕ್ತ ಅಂತ ನನ್ನ ಒಂದು ಅಭಿಪ್ರಾಯ.
ಈ ರಾಜ್ಯಕ್ಕೆ ಈ ವಿಷಯವನ್ನ ರವಾನೆ ಮಾಡ್ತಾ ಇರ್ತಕ್ಕಂಥದ್ದು ಆ ಬಹಳ ಈ ರೈತರ ಸಮಸ್ಯೆಯ ವಿಚಾರ ಇದು. ಸೊ ಹಂಗಾಗಿ ನಾವು ಕಳೆದ ನಾನು ಸಂಘಟನೆಯಲ್ಲಿದ್ದಾಗಿಂದ ಇಪ್ಪತ್ತೈದು ವರ್ಷದಿಂದನೂ ಸತತವಾಗಿ ಈ ಒಣಭೂಮಿ ಪ್ರದೇಶಗಳೇನಿದ್ದಾವೆ ಅದಕ್ಕೆ ನೀರಾವರಿ ಯೋಜನೆಗಳು ಆಗ್ಬೇಕು ಅಂತೇಳಿ ಡಾಕ್ಟರ್ ಪರಮಶಿವಯ್ಯನವರ ವರದಿಯ ಆ, ಒಂದು ವರದಿ ಅನುಷ್ಠಾನಗೊಳಿಸ್ಬೇಕು ಅಂತ ಹೇಳಿ ಸಾಕಷ್ಟು ಹಿಂದಿನೂ ಕೂಡ ಹೋರಾಟಗಳು ಮಾಡ್ತಾ ಬರ್ತಾ ಇದ್ವಿ. ಇದು ಕಂಟಿನ್ಯೂಗೆ ಇವತ್ತಿನ ಕಾಲಘಟ್ಟದಲ್ಲಿ ಏನೇನ್ ನಡೀತಾ ಇದ್ದಾವೆ ಈ ನೀರಾವರಿ ವಿಚಾರವಾಗಿ ಕುಣಿಗಲ್ಗೂ ಮತ್ತು ಮಾಗಡಿಗೂ ಇರುವಂತ ಮಧ್ಯದಲ್ಲಿ ಒಂದು ಸಮಸ್ಯೆ ಏನಿದೆ, ಈ ಬಿಡಬಾರ್ದು ಮಾಗಡಿಗೆ ಅನ್ನುವಂಥದ್ದು ನಮ್ಮ ಬ್ರದರ್ ಬಹಳ ಸ್ಪಷ್ಟವಾಗಿ ವಿಚಾರಗಳನ್ನ ತಿಳಿಸಿದ್ದಾರೆ. ಯಾಕೆ ಬಿಡ್ತಾ ಇಲ್ಲ, ಏನ್ ಬಿಡ್ತಾ ಇಲ್ಲ, ಮಧ್ಯವರ್ತಿಗಳು ಇದಕ್ಕೆ ಬಹಳ ಇಲ್ಲ ಸಲ್ಲದ ವಿಚಾರಗಳನ್ನ ಆ ರೈತರ ಮನಸ್ಸಲ್ಲಿ ತುಂಬಿ ಆ ಒಂದು ಆ, ತುಂಬಾ ಒಂದ್ ಅಂದ್ರೆ ಇದಕ್ಕೆ ಬೇಡದೇ ಇರುವಂತ ವಿಷಯಗಳನ್ನ ಅಲ್ಲಿ ಬಿತ್ತುತ್ತಾ ಇರುವಂತದ್ದು. ಸೊ ನಾವ್ ಹೇಳ್ತಾ ಇದೀವಿ, ಈ ಗುಡ್ಡಗಾಡು ಪ್ರದೇಶ ಒಣಭೂಮಿ ಪ್ರದೇಶಕ್ಕೆ ಹೇಮಾವತಿ ನೀರಿನ ಒಂದು ಏನು ಇಲ್ಲಿ ಅವಶ್ಯಕತೆ ಇದೆ ಅದೆಲ್ರಿಗೂ ತಲುಪಬೇಕಾಗಿದೆ. ಯಾಕೆಂದ್ರೆ ಇವತ್ತು ಕೆರೆ ಕಟ್ಟೆಗಳೆಲ್ಲ ತುಂಬಿತು ಅಂದ್ರೆ ಅಂತರ್ಜಲ ಅಭಿವೃದ್ಧಿ ಆಗ್ತಾ ಇರ್ತದೆ. ಅಂತರ್ಜಲ ಅಭಿವೃದ್ಧಿ ಆಯ್ತು ಅಂದ್ರೆ ರೈತರ ಅಭಿವೃದ್ಧಿ ಆಗ್ತಾರೆ. ಈ ಒಂದಲ್ಲ ಒಂದು ಬೆಳೆಗಳನ್ನ ಬೆಳೆಯುವಂತದ್ದು ಮತ್ತು ಈ ದೇಶದ ಬೆನ್ನೆಲುಬು ಅಂತ ಏನು ರೈತರುಗಳು ಅಂತ ಹೇಳಿ ಎಲ್ಲಾ ಸರ್ಕಾರಗಳು ಮಾತಾಡುವಂತ ಸಂದರ್ಭದಲ್ಲಿ ಈಗಿನ ಏನು ನಮ್ಮ ಸರ್ಕಾರ ಬಹಳ ರೈತರ ಪರವಾಗಿ ನಿಲ್ತದೆ ಅನ್ನುವಂತ ಬಹಳ ಆತ್ಮವಿಶ್ವಾಸವನ್ನ ನಾವು ಇಟ್ಟುಕೊಂಡು ಆ ನಾವು ಈ ಒಂದು ಹೋರಾಟಕ್ಕೆ ಸಜ್ಜರಾಗ್ತಾ ಇದ್ದೇವೆ. ಸೊ.
ನದಿಯಾಗಿ ಇವತ್ತು ಕರ್ನಾಟಕದಲ್ಲಿ ಹೊರಹೊಮ್ಮಿದೆ. ಆದ್ರಿಂದ ಏನು ಭದ್ರಾ ನದಿ, ತುಂಗಭದ್ರಾ ನದಿ ನೀರು ಆಂಧ್ರಕ್ಕೆ ಹೋಗ್ತದೋ, ತಮಿಳ್ನಾಡು ನಮ್ಮ ಕಾವೇರಿ ನೀರು ಮಹಾಮಾತೆ ತಮಿಳ್ನಾಡಿಗೆ ಹರಿತಾವಳೋ, ಅದೇ ರೀತಿ ರೂಪಿಸ್ಕೊಂಡು ನಾವು ನಮ್ಮ ತ ನೀರಾವರಿ ತಜ್ಞರ ಹತ್ರ ಮಾತಾಡಿ ಕುಳಿತು ನಮ್ಮ ಮಂತ್ರಿಮಂಡಲದ ಜೊತೆ ಚರ್ಚೆ ಮಾಡಿ ಈ ಕೂಗು ನಮ್ಮ ರಾಷ್ಟ್ರ ಮಟ್ಟಕ್ಕೆ ಹೋಗಲಿ, ರಾಜ್ಯ ಮಟ್ಟಕ್ಕೆ ಹೋಗಲಿ, ನಾವೆಲ್ಲ ಒಕ್ಕರಲಿಂದ ಮಾಗಡಿ ತಾಲೂಕಿನ ಪ್ರತಿಯೊಂದು ಮನೆಯೂ ರೈತರು ಬೀದಿಗೆ ಬರಬೇಕಾಗ್ತದೆ. ಯಾಕೆ ಅಂದರೆ ರೈತರ ಉಸಿರೇ ನೀರು. ರೈ ನೀರಿದ್ರೆ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಇಲ್ಲಿ ನೀರಿಲ್ಲ ಅಂದರೆ ನಮ್ಮ ಬೆಳವಣಿಗೆನೂ ಕಷ್ಟ, ನಮ್ಮ ಬದುಕೋದು ಕಷ್ಟ. ಅದರಲ್ಲೂ ಗುಡ್ಡಗಾಡು ಪ್ರದೇಶವಾಗಿರ್ತಕ್ಕಂಥ ನಂಜುಂಡಪ್ಪ ವರದಿ ಪ್ರಕಾರ ಮಾಗಡಿ ತಾಲೂಕು ಗುಡ್ಡಗಾಡು ಪ್ರದೇಶ, ಬಯಲುಸೀಮೆ ಅಂತ ನಾವು ಏನು ಅವರು ವರದಿ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಆಗಿದ್ರು ನಮ್ಮ ಮಾಗಡಿ ತಾಲೂಕಿಗೆ ನಮಗೆ ಒಂದು ಯೋಜನೆ ಕಾರ್ಯರೂಪಕ್ಕೆ ಬರಲಿ, ಹೇಮಾವತಿ ತಾಯಿ ನಮ್ಮ ಮಡಿಲಿಗೆ, ಮಾಗಡಿ ತಾಲೂಕಿನ ಮಡಿಲಿಗೆ ಸೇರಲಿ ಅಂತ ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಈ ಹೋರಾಟವನ್ನು ಸುಭದ್ರಗೊಳಿಸಿ ನಾವು ಎಚ್ಚರಗೊಳಿಸೋಣ ಸರ್ಕಾರವನ್ನು. ಆ ಸರ್ಕಾರ ಮಾಡೇ ಮಾಡ್ತದೆ ಅಂತ ನಾವು ಅಭಿಲಾಷೆಗಳನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ನಾನು.
ಫೋಟೋ ತಗೊಳ.
ಅದು ಮಾತಾಡ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಮಾಗಡಿ ಕೆಂಪೇಗೌಡರಿಗೆ. ಹೇಮಾವತಿ ನಮ್ಮದು ನಮ್ಮದು, ಹೇಮಾವತಿ ಹೇಮಾವತಿ.